ಚಿಕ್ಕೋಡಿ ತಾಲೂಕಿನ ಸಮಸ್ತ ರೈತರಿಗೆ ಚಿಕ್ಕೋಡಿಯ ಎಲ್ಲ ರಸಗೊಬ್ಬರ ಅಂಗಡಿಯ ಹಾಗೂ ಚಿಕ್ಕೋಡಿ ಕೃಷಿ ಕೇಂದ್ರದವರು ಪ್ರತಿಯೊಬ್ಬ ರೈತರಿಗೆ ಬೀಜದಲ್ಲಿ, ಔಷಧದಲ್ಲಿ, ರಸಗೊಬ್ಬರದಲ್ಲಿ, ಯಂತ್ರೋಪಕರಣದಲ್ಲಿ ತುಂಬಾ ಮೋಸ ಮಾಡುತ್ತಿದ್ದು ಮತ್ತು ಯೂರಿಯಾ ತೆಗೆದುಕೊಳ್ಳಲು ಬಂದಂತಹ ರೈತರಿಗೆ ಯೂರಿಯಾ ಜೊತೆಗೆ ಅದಕ್ಕೆ ಸಂಬಂಧಿಸಿದ ಲಿಂಕ್ ತೆಗೆದುಕೊಂಡರೆ ಮಾತ್ರ ಯೂರಿಯಾವನ್ನ ನೀಡುತ್ತೇವೆ, ಇಲ್ಲವಾದರೆ ಯೂರಿಯಾ ನೀಡುವುದಿಲ್ಲ ಅಂತ ರೈತರಿಗೆ ಯೂರಿಯಾವನ್ನ ಕೊಡುತ್ತಿಲ್ಲ. ಇದರಿಂದ ಅನ್ನದಾತನಿಗೆ ತುಂಬಾ ಅನ್ಯಾಯವಾಗುತ್ತಿದ್ದು, ತುಂಬಾ ಕಳಪೆ ಮಟ್ಟದ ಬೀಜ, ರಸಗೊಬ್ಬರದ ಔಷಧ, ಯಂತ್ರೋಪಕರಣದಲ್ಲಿ ಸರ್ಕಾರದವರು ನಿಗದಿಪಡಿಸಿದ ದರಕ್ಕಿಂತ ಹೆಚ್ಚಿನ ಬೆಲೆಯನ್ನ ತೆಗೆದುಕೊಂಡು ರೈತರಿಗೆ ತುಂಬಾ ಮೋಸ ಮಾಡುತ್ತಿದ್ದಾರೆ. ಇದರಿಂದ ಜೀವನದಲ್ಲಿ ಜಿಗುಪ್ಸೆಗೊಂಡು ರೈತರು ಸಾವಿಗೆ ಶರಣಾಗುವ ಪರಿಸ್ಥಿತಿಯಲ್ಲಿದ್ದಾರೆ. ದಯಾಳುಗಳಾದಂತಹ ತಾವು ಈ ಸಮಸ್ಯೆಯನ್ನು ಆದಷ್ಟು ಬೇಗನೆ ಪರಿಹರಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಈ ಮೂಲಕ ಕರ್ನಾಟಕ ರಾಜ್ಯ ರೈತ ಸಂಘದ ಹಾಗೂ ಹಸಿರು ಸೇನೆಯ ವತಿಯಿಂದ ಕೇಳಿಕೊಳ್ಳುತ್ತೇವೆ. Bureau report Mubarak Gadkari, U K twenty seven Kannada news, Chikkodi.
ಏನು ಕೊಡಬೇಕು, ಲಿಂಕ್ ಫ್ರೀ ಕೊಡ್ಲಿ. ಅವ್ರ ನಮ್ಮ ರೈತರಿಗೆ ಹಿರಿಯ ಹಣ ಇದಿತ್ಲ, ಹಿರಿಯ ಕೂಡ ಅದು ಲಿಂಕ್ ಫ್ರೀ ಕೊಡ್ಲಿ. ಸಾವಿರ ರೂಪಾಯಿ ಹತ್ರ ಸಂಬಂಧ ನಾವು ಕೇಳೋದೇನೋ, ಹಿರಿಯ ಕಂಪಲ್ಸರಿ ನಮ್ಮ ರೈತರಿಗೆ ಎಲ್ಲ ಕಡೆ ಅನುಕೂಲ ಆಗಬೇಕು. ಆಗ್ಲಿಲ್ಲ ಅಂದ್ರೆ ಇದೇ ಜಾಗದಾಗ ಉಗ್ರವಾದ ಹೋರಾಟ ಹಾಕೋತೇವೆ ಅಂತೇಳಿ ನಾವು ಒತ್ತಾಯ.